ಕಾಲೇಜು ದಿನಗಳಿಂದಲೇ ಪರಿಚಿತರಾದ ಸರಳ ವ್ಯಕ್ತಿತ್ವ ಹೊಂದಿರುವ ಸಮಾಜ ಸೇವಕ, ಜನಾನುರಾಗಿಯಾಗಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡಿರುವ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಟಿಎಂ ಶಾಹಿದ್ ತೆಕ್ಕಿಲ್ ಅವರನ್ನು ಸುಮಾರು ನಲವತ್ತು ಸಂಘ ಸಂಸ್ಥೆಗಳು ಸಾರ್ವಜನಿಕವಾಗಿ ಸನ್ಮಾನಿಸಿ ಅಭಿನಂದಿಸುವುದು ನಮಗೆಲ್ಲ ಹೆಮ್ಮೆ ಎಂದು ಟಿಎಂ ಶಾಹಿದ್ ತೆಕ್ಕಿಲ್ ಅಭಿನಂದನಾ ಸಮಿತಿಯ ಅಧ್ಯಕ್ಷರು ಹಾಗೂ ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಸದಾನಂದ ಮಾವಜಿ ಅವರು ಹರ್ಷ ವ್ಯಕ್ತಪಡಿಸಿದರು. ಜುಲೈ ಆರರಂದು ತೆಕ್ಕಿಲ್ ಗ್ರಾಮಾಭಿವೃದ್ಧಿ ಪ್ರತಿಷ್ಠಾನದ ಸ್ಥಾಪಕಾಧ್ಯಕ್ಷರಾದ ಟಿಎಂ ಶಹೀದ್ ತೆಕ್ಕಿಲ್ ಅವರಿಗೆ ಸಾರ್ವಜನಿಕ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅಭಿನಂದನಾ ಸಂಚಿಕೆ ಬಿಡುಗಡೆ ಮಾಡಲಿದ್ದಾರೆ ಎಂದು ಮಾಹಿತಿ ನೀಡಿದರು. ವಿಧಾನ ಪರಿಷತ್ ಮುಖ್ಯ ಸಚೇತಕರಾದ ಸಲೀಂ ಅಹಮದ್ ಐವತ್ತೈದು ಸೇವಾ ಚಟುವಟಿಕೆಗಳಿಗೆ ಚಾಲನೆ ನೀಡಲಿದ್ದು, ಚಟುವಟಿಕೆಗಳ ಸವಲತ್ತುಗಳನ್ನು ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಭಾಗೀರಥಿ ಮುರುಳ್ಯ ವಿತರಣೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ, ಲಯನ್ಸ್ ಜಿಲ್ಲಾ ಮಾಜಿ ರಾಜ್ಯಪಾಲ ಲಯನ್ ಎಂಜೆಎಫ್ ಎಂಬಿ ಸದಾಶಿವ, ಮಾಜಿ ಸಚಿವ ರಮಾನಾಥ ರೈ, ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ, ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ, ವಿಧಾನ ಪರಿಷತ್ ಶಾಸಕ ಮಂಜುನಾಥ್ ಭಂಡಾರಿ, ಐವನ್ ಡಿಸೋಜಾ ಸೇರಿದಂತೆ ಮತ್ತಿತರ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಸಾಮಾಜಿಕ, ಕೃಷಿ, ಧಾರ್ಮಿಕ, ಸಾಂಸ್ಕೃತಿಕ, ಸಹಕಾರ, ಶಿಕ್ಷಣ, ಉದ್ಯಮ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಮೂರುವರೆ ದಶಕಗಳಿಂದ ಸೇವೆ ಸಲ್ಲಿಸುತ್ತಿರುವ ಶಹೀದ್ ತೆಕ್ಕಿಲ್ ಜನಾನುರಾಗಿಯಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತರಾಗಿರುವ ಅವರು ದೇಶ ವಿದೇಶಗಳಲ್ಲಿ ವಿವಿಧ ಸಂಘ ಸಂಸ್ಥೆಗಳಿಂದ ಹಲವಾರು ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಈ ನಿಟ್ಟಿನಲ್ಲಿ ಶಹೀದ್ ತೆಕ್ಕಿಲ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಗುತ್ತಿದೆ ಎಂದು KODAGU CHANNELಗೆ ಮಾಹಿತಿ ನೀಡಿದರು. KODAGU CHANNELನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಕೊಡಗು ಮತ್ತು ದಕ್ಷಿಣ ಕನ್ನಡದ ಗಡಿಭಾಗದ ಗೂನಡ್ಕದ ನಿವಾಸಿಯಾಗಿರುವಂತಹ ಟಿ ಎಂ ಶಾಹಿದ್ ತೆಕ್ಕಿಲ್ ಅವರು ಸಾಮಾಜಿಕವಾಗಿ, ರಾಜಕೀಯವಾಗಿ ಗುರುತಿಸಿಕೊಂಡಿರುವಂತಹವರು. ಬಹಳಷ್ಟು ಸಮಾಜ ಸೇವೆಯನ್ನ ಮಾಡಿ ಜನಮಾನಸದಲ್ಲಿ ಒಬ್ಬ ಜನನಾಯಕ ಅಂತ ಹೇಳಿಸಿಕೊಂಡಂತ ವ್ಯಕ್ತಿಗೆ ಇದೇ ಶನಿವಾರ ಸುಳ್ಯದ ಬಂಟರ ಭವನದಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸುಮಾರು ನಲವತ್ತಕ್ಕೂ ಹೆಚ್ಚು ಸಂಘಟನೆಗಳು ಇವರನ್ನ ಸನ್ಮಾನಿಸ್ತಾ ಇದ್ದಾರೆ. ಈ ಒಂದು ಅಭಿನಂದನಾ ಕಾರ್ಯಕ್ರಮದ ಅಧ್ಯಕ್ಷರಾಗಿರುವಂತಹ ಸದಾನಂದ ಮಾವಜಿ, ಪ್ರಸ್ತುತ ಇವರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಯಾವ ರೀತಿ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ ಮತ್ತೆ ಯಾವ ಕಾರಣಕ್ಕಾಗಿ ಶಾಹಿದ್ ತೆಕ್ಕಿಲ್ ಇವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ, ಇದನ್ನೆಲ್ಲ ನಾ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ಹಾ ಸರ್ ಹೇಳಿ, ಈಗ ಒಂದು ಆ, ತೆಕ್ಕಿಲ್ ಶಾಹಿದ್ ಅವರು ಇರ್ಬೋದು, ಅವ್ರನ್ನ ಯಾವ ಕಾರಣಕ್ಕಾಗಿ ನಾವು ಗುರುತಿಸಿದ್ದೀರಿ ಮತ್ತೆ ಯಾವ ಯಾವ ಸಂಘಟನೆಗಳು ಅವರಿಗೆ ಇವತ್ತು ಸನ್ಮಾನವನ್ನ ಮಾಡ್ತಾ ಇದೆ?
ಟಿ ಎಂ ಸಯೀದ್ ಅವರು ಬಾಲ್ಯದಿಂದಲೇ ಒಂದು ಸಂಘಟನಾ ಆ, ಚಾತು ಚಕ್ಯತೆ ಇರತಕ್ಕಂಥ ಒಬ್ಬ ವ್ಯಕ್ತಿ. ಅವರು ಹತ್ತು ಹಲವು ಸಂಘ ಸಂಸ್ಥೆಗಳಲ್ಲಿ ದುಡಿದಿದ್ದಾರೆ. ಅವರು ತೆಕ್ಕಿಲ್ ಪ್ರತಿಷ್ಠಾನ ಎಂಬ ಸಂಸ್ಥೆಯನ್ನ ಅವರು ಕಟ್ಟಿಕೊಂಡು ಅದರಲ್ಲಿ ಬಹಳಷ್ಟು ಸಮಾಜ ಸೇವೆಯನ್ನ ಅವರು ಮಾಡಿದ್ದಾರೆ. ಅವರು ಶಾಲೆಯನ್ನ, ತೆಕ್ಕಿಲ್ ಶಾಲೆಯನ್ನ ನಿರ್ಮಿಸಿದ್ದಾರೆ. ಅದರಲ್ಲಿ ಬಹಳಷ್ಟು ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನ ಮಾಡ್ತಾ ಇದ್ದಾರೆ. ಹಾಗೂ ಅವರು ರಾಜಕೀಯದಲ್ಲಿ ಸಹ ಅವರು ಬಹಳಷ್ಟು ಸಂಘಟನೆಯನ್ನ ಮಾಡಿದ್ದಾರೆ. ಯುವ ಕಾಂಗ್ರೆಸ್ ಇರ್ಬೋದು, ಎನ್ ಎಸ್ I ಇರ್ಬೋದು, ಸೀನಿಯರ್ ಕಾಂಗ್ರೆಸ್ ಇರ್ಬೋದು, ಎಲ್ಲದರಲ್ಲಿ ಹಂತ ಹಂತವಾಗಿ ಅವರು ಬೆಳೆದು ಬಂದಿರತಕ್ಕಂಥ ವ್ಯಕ್ತಿ. ಅವರು ಸಾಮಾಜಿಕವಾಗಿ ಅವರು ರಕ್ತದಾನ ಶಿಬಿರ ಇರ್ಬೋದು ಅಥವಾ ಬೇರೆ ಬೇರೆ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಇರುವ ಕಾರಣ ಅವರಿಗೆ ಯಾವುದೇ ಪಕ್ಷ ಭೇದವಿಲ್ಲದೆ ನಾವು ಆರನೇ ತಾರೀಕಿಗೆ ಅಂದರೆ ಶನಿವಾರ ಸುಳ್ಯದಲ್ಲಿ ಎಲ್ಲ ಪಕ್ಷದವರು ಯಾವುದೇ ಜಾತಿ ಭೇದ ಇಲ್ಲದೆ ನಾವು ಅವರಿಗೆ ಒಂದು ಸಾರ್ವಜನಿಕ ಅಭಿನಂದನೆಯನ್ನ ಮಾಡಲಿಕ್ಕೆ ಇದ್ದೇವೆ, ಸನ್ಮಾನವನ್ನ ಮಾಡಲಿಕ್ಕಿದ್ದೇವೆ. ಅದಕ್ಕೆ ನಮ್ಮ ಕರ್ನಾಟಕ ಗಣ ಸರ್ಕಾರದ ದಿನೇಶ್ ಗುಂಡೂರಾವ್ ಈ ಭಾಗದ ಉಸ್ತುವಾರಿ ಸಚಿವರು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಸಲೀಂ ಅಹಮದ್ ಅವರು ಮುಖ್ಯ ಸಚೇತಕರು, ವಿಧಾನ ಪರಿಷತ್ ಅವರು ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಯು ಟಿ ಖಾದರ್ ಅವರು ವಿಧಾನಸಭಾ ಅಧ್ಯಕ್ಷರು ಬ ಬರ್ತಾ ಇದ್ದಾರೆ. ಅದೇ ರೀತಿ ಸ್ಥಳೀಯ ಶಾಸಕರು ಕುಮಾರಿ ಭಾಗೀರಥಿ ಅವರು ಇರ್ತಾರೆ. ಅದೇ ರೀತಿ ನಮ್ಮ ಪುರುಷೋತ್ತಮ ಬಿಳಿಮಲೆ ಅವರು ಕರ್ನಾಟಕ ಪ್ರಾಧಿಕಾರದ ನೂತನ ಅಧ್ಯಕ್ಷರು. ಅದೇ ರೀತಿ ಮಂಡ್ಯ ಮಂಗಳೂರಿನ ನಮ್ಮ ರಮಾನಾಥ ರೈ ಅವರು ಮಾಜಿ ಸಚಿವರು. ಅದೇ ರೀತಿ ಬಹಳಷ್ಟು ಸ್ಥಳೀಯವಾಗಿ ಇರತಕ್ಕಂಥ ಪಿ ಸಿ ಜಯರಾಮ್ ಇರ್ಬೋದು, ವೆಂಕಪ್ಪ ಗೌಡ್ರು ಇರ್ಬೋದು, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಗರ ಪಂಚಾಯತಿನ ಅಧ್ಯಕ್ಷರುಗಳು ಎಲ್ಲರೂ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಒಂದು ಮೂವತ್ತಕ್ಕಿಂತಲೂ ಮಿಕ್ಕಿ ಸಂಘ ಸಂಸ್ಥೆಗಳು ಅವರನ್ನ ನಾಲ್ದು ಅಭಿನಂದನೆ ಮಾಡಲಿಕ್ಕಿದ್ದಾರೆ. ಈ ರೀತಿ ನಮ್ಮ ಸಂಘಟನೆಗಳು ಆಗ್ತಾ ಇದೆ.
ಈಗ ನೀವು ಕಂಡಂತೆ ಶಹೀದ್ ತೆಕ್ಕಿಲ್ ಹೇಗೆ?
ಶಹೀದ್ ತೆಕ್ಕಿಲ್ ಅವರನ್ನ ನಾನು ಬಾಲ್ಯದಿಂದಲೇ ನಾನು ಕಂಡಿದ್ದೇನೆ. ಅವರು ನನಗೆ ಸಹಪಾಠಿ, ನಾವು ಬಹಳ ಆತ್ಮೀಯರು. ಅವರು ಕಾಲೇಜು ಜೀವನದಲ್ಲಿ ಸಹ ಎನ್ ಎಸ್ I ಇರ್ಬೋದು ಅಥವಾ ಕಾಲೇಜು ಯೂನಿಯನ್ ಇರ್ಬೋದು, ಎಲ್ಲದರಲ್ಲಿಯೂ ಅವರು ಭಾಗಿಯಾಗ್ತಾ ಇದ್ರು. ಕಾಲೇಜಲ್ಲಿ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ಅವರು ಒಳ್ಳೊಳ್ಳೆ ಅತಿಥಿಗಳನ್ನ ಕರಿ ಕರೆಸುವಲ್ಲಿ ಅವರು ಇದ್ರು. ಆಗಿನ ಗೃಹ ಮಂತ್ರಿ ಆಗಿರ್ತಕ್ಕಂಥ ರಮಾನಾಥ ರೈ ಅವರು ಆಗ ಗೃಹ ಮಂತ್ರಿ ಆಗಿದ್ರು. ಅವ್ರನ್ನು ಪ್ರಪ್ರಥಮ ಬಾರಿಗೆ ಲಾ ಕಾಲೇಜಿಗೆ ಅವರು ಕಾರ್ಯಕ್ರಮಕ್ಕೆ ಕರೆಸಿಕೊಂಡಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಅತಿಥಿಗಳನ್ನೆಲ್ಲ ಅವರು ಕರೆಸಿ I A S, I P S ಎಲ್ಲರನ್ನ ಅವರು ಬಹಳಷ್ಟು ಚೆನ್ನಾಗಿ ಆ ಬಲ್ಲವರು. ಅವರ ತಾಯಿ ಭಾಗದಿಂದ ಅವರಿಗೆ, ತಾಯಿ ಕಡೆಯಿಂದ ಅವರಿಗೆ ಬಹಳಷ್ಟು ಪರಿಚಯಸ್ಥರು ಇದ್ದಾರೆ. ಅದೇ ರೀತಿ ಅವರು ಯೂತ್ ಕಾಂಗ್ರೆಸ್ ಅಲ್ಲಿ ಇಲ್ಲಿ ದಕ್ಷಿಣ ಕನ್ನಡ ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ, ಅದರಲ್ಲಿಯೂ ಹೆಚ್ಚಾಗಿ ಕೊಡಗಿನಲ್ಲಿ ಅವರು ಹೆಚ್ಚು ಕೆಲಸವನ್ನ ನಿರ್ವಹಿಸಿದ್ದಾರೆ.
ಅವರು ಇದು ಕೆ ಪಿ ಸಿ ಸಿ ಕಾರ್ಯದರ್ಶಿ ಆಗಿರುವ ಸಂದರ್ಭದಲ್ಲಿ ಆ, ಕೊಡಗಿನಲ್ಲಿ ಆ, ಹೆಚ್ಚು ಕೊಡಗು ಮತ್ತು ದಕ್ಷಿಣ ಕನ್ನಡದಲ್ಲಿ ಹೆಚ್ಚು ಸಂಘಟನೆಯನ್ನ ಮಾಡಿದ್ದಾರೆ. ಅದೇ ರೀತಿ ಈ ಪ್ರವಾಹ ಸಂದರ್ಭದಲ್ಲಿ ಅವರು ಆ, ಮಡಿಕೇರಿಯ ಜೋಡುಪಾಳದಲ್ಲಿ ಸಂಭವಿಸತಕ್ಕಂಥ ಆ ಅನಾಹುತದಲ್ಲಿ ಸಿಕ್ ಸಿಲುಕಿಕೊಂಡವರನ್ನ ಅಲ್ಲಿಂದ ಆ, ರಕ್ಷಿಸುವಲ್ಲಿ ಮತ್ತೆ ಅವರಿಗೆ ಆ, ಬೇಕಾದ ಸವಲತ್ತುಗಳನ್ನ ಅವರ ತೆಕ್ಕಿಲ್ ಪ್ರತಿಷ್ಠಾನದ ವತಿಯಿಂದ ಅವರು ಮಾಡಿದ್ದಾರೆ. ಅದೇ ರೀತಿ ಅವರ ಮನೆಯನ್ನು ಸಹ ಅಲ್ಲಿ ಅವಶ್ಯಕತೆ ಇರುವಾಗ ಅವರು ಬಿಟ್ಟುಕೊಟ್ಟಿದ್ದಾರೆ. ಆ, ಈ ರೀತಿಯಲ್ಲಿ ಅವರು ಬಹಳಷ್ಟು ಸಂಘಟನಾ ಆ, ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆ, ಒಬ್ಬ ಒಳ್ಳೆಯ ಸೌ ಸಾಧು ಸಜ್ಜನ ಅವರು. ಯಾವುದೇ ಜಾತಿ ಮತ ಭೇದವನ್ನ ಅವರು ಆ, ತೋರ್ಪಡಿಸುವರಲ್ಲ. ಅದೇ ರೀತಿ ಇತರರು ಸಹ ಅವರನ್ನ ಬಹಳಷ್ಟು ಪ್ರೀತಿಯಿಂದ ಆ, ನೋಡ್ತಾ ಇದ್ದಾರೆ. ಆ, ಅವರು ಯಾವುದೇ ಕಾಂಗ್ರೆಸ್ನಲ್ಲಿ ಅವರು ಕೆಲಸ ಮಾಡಿದ್ರು, ಅವರನ್ನ ಎಲ್ಲರೂ ಇಷ್ಟಪಡುವಂತ ಒಬ್ಬರ ವ್ಯಕ್ತಿತ್ವವನ್ನ ಹೊಂದಿರತಕ್ಕಂಥವರು. ಆ, ಎಲ್ಲರಿಗೆ ಅವರು ಆ, ಅವರಲ್ಲಿ ಸಹಾಯ ಹಸ್ತ ಆ, ಯಾಚಿಸಿ ಬಂದವರಿಗೆ ಎಲ್ಲರಿಗೂ ಅವರು ಸಹಾಯ ಹಸ್ತವನ್ನ ನೀಡತಕ್ಕಂತ ಮನೋಭಾವ.
ಕಾರ್ಯಕ್ರಮ ಚೆನ್ನಾಗಿ ನಡೀಲಿ ಅಂತ ಇದೆ ಸಂದರ್ಭ ಶುಭ ಹಾರೈಸ್ತೀವಿ ಸರ್. ಧನ್ಯವಾದಗಳು.